ಸುಲಿವರೂರೊಳಗುಟ್ಟ ಸೀರೆಯನು ಎಲೆ ಮುರಾಂತಕ ರಕ್ಷಿಸೈ. ಶಶಿಕಳೆಗೆ ಸದರವೇ ರಾಹು ರಚಿಸಿದ ತುಟಿಯ ತೋಟಿಯದು. ಸೆಳೆವರಸುವನು ಖಳರು ಸೀರೆಯ ಸುಲಿದರೆ ಉಳಿಯನು ಕೃಷ್ಣ. ಕರುಣಾ ಜಲಧಿಯೇ ಕೈಗಾಯಬೇಕು. ಎಂದೊರಲಿದಳು ತರಣೆ.
ತನ್ನವರು ಅಂತ ಅನ್ನಿಸ್ಕೊಂಡವ್ರು ಯಾರೂ ಕೂಡ ತನ್ನ ರಕ್ಷಣೆಗೆ ಬಾರದೇ ಇರುವಾಗ, ಎಲ್ಲವನ್ನೂ ಕಾಣುತ್ತಾ ಕೈ ಚೆಲ್ಲಿ ಕುಳಿತಿರುವಾಗ, ಅದು ರಾಜನ ಆಸ್ಥಾನದಲ್ಲಿ ಮಹಿಳೆಯೊಬ್ಬಳ, ಹಾಂ ಅದರಲ್ಲೂ ಇಂದ್ರಪ್ರಸ್ಥದ ರಾಣಿಯ ಘನತೆ ಗೌರವಗಳನ್ನಾಗಲಿ ಆಕೆಯ ಮಾನ ಅಪಮಾನಗಳನ್ನಾಗಲಿ ಕಾಪಾಡೋದಕ್ಕೆ ಧೃತರಾಷ್ಟ್ರ, ಗಾಂಧಾರಿ, ಭೀಷ್ಮಾದಿಗಳು ಕೊನೆಗೆ ತನ್ನ ಗಂಡಂದಿರಿಂದಲೂ ಸಾಧ್ಯವಾಗಲಿಲ್ಲ. ಸ್ವತಃ ತನ್ನಿಂದಲೂ ತನ್ನನ್ನು ಕಾಪಾಡಿಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ. ಆ ಕ್ಷಣದಲ್ಲಿ ಮಾನ ಸಂರಕ್ಷಣೆಗೆ ಪರಾವಲಂಬಿಯಾಗಿದ್ದಾಳೆ ದ್ರೌಪದಿ. ಅಂತಃಪುರದ ಸ್ತ್ರೀಯರಲ್ಲಿ ಮೊರೆ ಇಟ್ಟಿದ್ದಾಳೆ. ಯಾರೂ ಸಹ ದುಷ್ಟರ ಮುಂದೆ ಎದುರಾಡುವುದಿಲ್ಲ ಅನ್ನೋದು ತೀರ್ಮಾನವಾದಾಗ ದ್ರೌಪದಿ ಕೃಷ್ಣೆ ಕೃಷ್ಣನಲ್ಲಿ ಮೊರೆ ಇಡ್ತಾ ಇದ್ದಾಳೆ. ಮೊರೆ ಇಡಲು ಕಾರಣ, ಅವಳ ಮಾನ ಪ್ರಾಣಗಳು ಒಂದು ತುಂಡು ಬಟ್ಟೆಯಲ್ಲಿ ಉಳಿದಿವೆ, ಹಿಡಿ ಜೀವವಾಗಿದ್ದಾಳೆ. ಹೇಳ್ತಾ ಇದ್ದಾಳೆ, ಉಟ್ಟ ಸೀರೆಯನ್ನು ಸುಲಿವರು ಊರೊಳಗೆ. ಈ ದುಷ್ಟರು ಸಾರ್ವಜನಿಕವಾಗಿ ನಾನು ಯಾರ್ಯಾರಲ್ಲಿ ಮೊರೆ ಇಟ್ಟಿದ್ದೇನೋ ಅವರೆಲ್ಲರ ಎದುರಿನಲ್ಲಿ, ಜೊತೆಗೆ ಈ ಸಂದರ್ಭಕ್ಕೆ ಸಾಕ್ಷಿಯಾಗ್ತಾ ಇರೋ ಇತರ ಅಸಹಾಯಕರ ಸಮ್ಮುಖದಲ್ಲಿ ನಾನು ಉಟ್ಟಿರುವ ಸೀರೆಯನ್ನು ಸೆಳೆದು ಅವಮಾನ ಮಾಡ್ತಾ ಇದ್ದಾರೆ.
ನನ್ನನ್ನು ರಕ್ಷಿಸೋ ಕೃಷ್ಣ, ರಕ್ಷಿಸೋ. ಉಪಮೆಯನ್ನು ಕೊಡ್ತಾ ಇದ್ದಾಳೆ. ಚಂದ್ರ ಭುವಿಗೆ ತಂಪನ್ನ ಎರೆಬವನು, ಷೋಡಶಕಲಾ ಪ್ರಪೂರ್ಣ. ಅವನ ಶುದ್ಧ ಬಿಂಬ ಹಲವರಿಗೆ ಚೇತೋಹಾರಿ. ಆದರೆ ಅದನ್ನು ಕಂಡ್ರೆ ಆಗದೇ ಇರೋರು ಇದ್ದಾರೆ. ಅಂತಹ ಚಂದ್ರಬಿಂಬಕ್ಕೆ ಮಸಿಯನ್ನು ಬಳಿಯೋದಕ್ಕೆ, ಪರಿಶುದ್ಧ ಶ್ವೇತವರ್ಣವನ್ನು ಕಪ್ಪಾಗಿಸುವುದಕ್ಕೆ ಸಿದ್ಧನಾಗಿ ಚಂದ್ರ ಅವನನ್ನು ನುಂಗಲು ಬಂದ ರಾಹುವಿನ ರೀತಿಯಲ್ಲಿ ಈ ದುರ್ಯೋಧನಾದಿ ರಾಹು ಸಂಕುಲವೇ ನನ್ನ ಮೇಲೆ ಆಕ್ರಮಣ ಮಾಡ್ತಾ ಇವೆ. ಚಂದ್ರ ತನ್ನ ಕಳೆಯನ್ನು ಹೇಗೆ ರಕ್ಷಿಸಿಕೊಳ್ಳೋದಕ್ಕೆ ಅಸಹಾಯಕನಾಗ್ತಾನೋ ಹಾಗೆ ನಾನೂ ಸಹ ನನ್ನನ್ನು ಕಾಪಾಡಿಕೊಳ್ಳಲು ಅಸಮರ್ಥಳಾಗಿದ್ದೇನೆ. ಈ ಖಳರು ಅಲ್ಲ, ಖೂಳರು ಕೇವಲ ಸೀರೆಯನ್ನು ಸೆಳೀತಾ ಇಲ್ಲ ಕೃಷ್ಣ, ಇವರು ಹಸುವನ್ನು ಸೆಳೆವರು, ನನ್ನ ಪ್ರಾಣವನ್ನೇ ಸೆಳೀತಾ ಇದ್ದಾರೆ. ಸೀರೆಯ ತುಂಡು ಸೆಳೆತಕ್ಕೆ ಒಳಗಾದ ಮೇಲೆ ನನ್ನ ಪ್ರಾಣ ಉಳಿಯುತ್ತಾ? ನನ್ನ ಮಾನಹಾನಿಯೇ ತಮ್ಮ ಬಹಳ ದೊಡ್ಡ ಸಾಧನೆ ಅಂತ ತಿಳಿದಿದ್ದಾರೆ ಈ ಕೌರವರು. ಸಭೆಯ ನೂರಾರು ಮಂದಿಯ ಮುಂದೆ ತನ್ನ ಸೀರೆಯನ್ನು ಸೆಳೆದರೆ ನಾನಾದರೂ ಹೇಗೆ ಬದುಕಿ ಉಳಿಲಿ? ನೀನು ಕರುಣಾ ಸಮುದ್ರ ಕೃಷ್ಣ, ನೀನೇ ನನ್ನನ್ನು ಕಾಪಾಡಬೇಕು, ಕಾಪಾಡು ಕಾಪಾಡು ಅಂತ ಆರ್ತಳಾಗಿ ಬೇಡ್ತಾ ಇದ್ದಾಳೆ ದ್ರೌಪದಿ.
ಗತಿವಿಹೀನರಿಗೆ ಅಕಟ ನೀನೇ ಗತಿಯಲೈ ಗೋವಿಂದ. ರಿಪುಬಾಧಿತರಿಗೆ ಅಬಲರಿಗೆ ಆರ್ತರಿಗೆ ನೀ ಪರಮ ಬಂಧುವಲ. ಸತಿ ಪಶು ದ್ವಿಜ ಬಾಧೆಯಲಿ ಜೀವಿತವ ತೊರೆವರು ಗರುವರು ಅದು ಹಿಂಗಿತೆ ಸುಯೋಧನ ಸಭೆಯೊಳು ಎಂದು ಓರಲಿದಳು ಲಲಿತಾಂಗಿಯೇ.
ಅರಕ್ಷಿತಂ ತಿಷ್ಠತಿ ದೈವರಕ್ಷಿತಂ ಜೀವತಿ ಅನಾಥೋಪಿ ವನೆ ವಿವರ್ಜಿತಃ ಅನಾಥೋ ದೈವರಕ್ಷಕಃ ಎಂಬೆಲ್ಲ ಮಾತುಗಳನ್ನು ನಾವು ಕೇಳಿದ್ದೇವೆ. ಅದನ್ನೇ ಮುಂದಿಟ್ಟುಕೊಂಡು ಗತಿ ವಿಹೀನರಿಗೆ ನೀನೇ ಗತಿಯಲೈ ಗೋವಿಂದ ಅಂತ ಪ್ರಾರ್ಥನೆಯನ್ನು ಮಾಡ್ತಾ, ಶತ್ರುವಿನಿಂದ ಪೀಡಿತರಾದವರಿಗೆ, ಆರ್ತರಿಗೆ ಅರ್ಥಾತ್ ಬಲಹೀನರಿಗೆ, ತಮ್ಮ ಬಲವನ್ನು ಕಳೆದುಕೊಂಡವರಿಗೆ, ಬಲವಿದ್ದು ಬಳಸಿಕೊಳ್ಳಲು ಆಗದವರಿಗೆ, ಬಂಧು ವಿಹೀನರಾಗಿ ದೀನರಾದವರಿಗೆ ನೀನೇ ಪರಮ ಬಂಧು ಅಲ್ವೇನೋ ಕೃಷ್ಣ? ಒಬ್ಬ ವ್ಯಕ್ತಿಯ ಉತ್ತಮ ಲಕ್ಷಣ ಅಂದರೆ ಸತಿ, ಓರ್ವ ಹೆಂಗಸು, ಪಶು, ತನ್ನ ಏಳ್ಗೆಗಾಗಿ ದುಡಿಯುವ ಪ್ರಾಣಿ, ಲೋಕಹಿತ ಚಿಂತನೆಯನ್ನು ಮಾಡುವ ಬ್ರಾಹ್ಮಣ, ಇವರ ರಕ್ಷಣೆಗಾಗಿ ತನ್ನ ಪ್ರಾಣವನ್ನೂ ಲೆಕ್ಕಿಸದೆ ಮುಂದಡಿ ಇಡುವವನೇ ಉತ್ತಮ ಪುರುಷ ಎನಿಸಿಕೊಳ್ಳುತ್ತಾನೆ. ಅದು ಶ್ರೇಷ್ಠತೆ, ಅದು ಪುರುಷ ಲಕ್ಷಣ. ಆದರೆ ಅದೆಲ್ಲವೂ ಕೂಡ ಈ ಸುಯೋಧನ ಸಭೆಯೊಳು ಹಿಂಗಿತೆ. ಈ ಕೌರವನ ಸಭೆಯಲ್ಲಿ ಪುರುಷರ್ಷಭ, ಪುರುಷೋತ್ತಮ, ಪುರುಷಶ್ರೇಷ್ಠ ಅಂತೆಲ್ಲ ಕರೆಸಿಕೊಳ್ಳಬಹುದಾದವರೆಲ್ಲರೂ ಕೂಡ ಅವರಲ್ಲೂ ಕೂಡ ಈ ಗುಣ ಇಲ್ಲದಂತಾಗಿದೆ, ನಿರ್ವೀರ್ಯರಾಗಿದ್ದಾರೆ. ಏನು ಮಾಡಲಿ ಅಂತ ಹಲುಬ್ತಾ ಇದ್ದಾಳೆ ದುಃಖತಪ್ತ ದ್ರೌಪದಿ.